ಜೊತೆ ಇನ್ನೊಬ್ಬರನ್ನ ಕರ್ಕೊಂಬನ್ನಿ. ಎಸ್ಪೆಷಲಿ ಟೀಚರ್ಸು, ಆಮೇಲೆ ದೊಡ್ಡವರು ಬಂದೆ ಮಕ್ಕಳು ಸಮೇತ ಬನ್ನಿ. ಮಕ್ಕಳಿಗೆ ಗೊತ್ತಾಗಬೇಕು. ಸೊ ಯಾವುದು ಮುಖ್ಯ, ಯಾವುದು ಇದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಗೊತ್ತಾದರೆ ಆವಾಗ ಆಟೋಮೆಟಿಕ್ ಆಗಿ ಚಾಯ್ಸ್, ಅವ್ರಿಗೆ ಚಾಯ್ಸ್ ಸಿಗುತ್ತೆ. ಸೊ ಈಗ ನಮ್ಮಲ್ಲಿ ಈಗ 195ನೇ ತಿಂಗಳು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಮ್ಮ ಇವು ಸಾರು ಬಂದಿದ್ದಾರೆ, ನಾಗರಾಜ್ ಸಾರು ಬಂದಿದ್ದಾರೆ. ಸೊ 190 ಅವ್ರದ್ದು ಸೇರಿ 195 ಆಗಿದೆ. ಸೊ 195 ಜನ ಬಂದು ಹೋಗಿದ್ದಾರೆ, 195 ಪುಸ್ತಕ ರಿವ್ಯೂ ಆಗಿದೆ, 195 ರಿಸೋರ್ಸ್ ಪರ್ಸನ್ಸ್ ಬಂದು ಹೋಗಿದ್ದಾರೆ. ಅಂದರೆ ಒಂದು ತಿಂಗಳಿಗೆ ಒಂದು ತಿಂಗಳು 50 ಜನ ಬರ್ಬೋದು, ಒಂದು ತಿಂಗಳು 30 ಜನ ಬರ್ಬೋದು, ಆವರೇಜ್ 30 ಅಂತ ಇಟ್ಕೊಳ್ಳಿ. ಅಲ್ಲಿಗೆ 365 ಆಗೋಯ್ತು ಒಂದು ತಿಂಗಳು, ಒಂದು ವರ್ಷಕ್ಕೆ. ಅಷ್ಟು ಜನ ಅಷ್ಟು ಪುಸ್ತಕದ ಬಗ್ಗೆ ವಿತೌಟ್ ರೀಡಿಂಗ್ ತಿಳ್ಕೊಂಡಿದ್ದಾರೆ ನಮ್ಮ ಊರಿನಲ್ಲಿ. ಕೂತಿರ್ತಾನೆ, ಮರದ ಕೆಳಗಡೆ ಕೂತಿರ್ತಾನೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಅವ್ನಿಗೆ ಏನೋ ಗೊತ್ತಿರಲ್ಲ, ವ್ಯವಸಾಯ ಬಿಟ್ಟು ಅವ್ನಿಗೆ ಏನು ಗೊತ್ತಿರಲ್ಲ, ಬಂದು ಕೂತ್ಬಿಟ್ಟಿರ್ತಾನೆ ಸುಮ್ಮನೆ. ಸುಮ್ಮನೆ ಕೂತ್ಕೊಂಡಾಗ ಜನಗಳು ನೋಡ್ತಾರೆ, ಓ ಇವನು ಧ್ಯಾನ ಮಾಡ್ತಾನೆ ಅಂತ ತಿಳ್ಕೊಂಡ್ಬಿಟ್ಟು ಇವನೇ ಸರಿಯಾದ ವ್ಯಕ್ತಿ ನಮ್ಮ ಮಠಕ್ಕೆ, ಇವನ್ ಮಠಕ್ಕೆ ಇವನ್ ಬಂದ್ರೆ ಜನಗಳು ಬರ್ತಾರೆ, ದುಡ್ಡು ಬರುತ್ತೆ, ದೇವಾಲಯನ ಅಭಿವೃದ್ಧಿನ ಮಾಡ್ಬೋದು ಅಂದ್ಬಿಟ್ಟು ಅವನ ನೀನು ಬಂದು ನಾವು ಇಲ್ಲ ನಾನು ಅಂತ ವ್ಯಕ್ತಿ ಅಲ್ಲ, ಸುಮ್ಮನೆ ಸಾಮಾನ್ಯ ವ್ಯಕ್ತಿ ಅಂತಂದ್ಬಿಟ್ಟು ಹೇಳ್ತಾನೆ. ಇಲ್ಲ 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 ಇಲ್ಲ, ನೀನು ಸಾಮಾನ್ಯ ಅಲ್ಲ, ನಮ್ಮ ಕಣ್ಣಿಗೆ ನೀನು ದೊಡ್ಡ ವ್ಯಕ್ತಿ ಅಂತ ಕರ್ಕೊಂಬಂದು ಕೂರಿಸ್ತಾರೆ. ಹಾಗೆ ಅದು ಓದಿದ್ರೆ ಚೆನ್ನಾಗಿರ್ತದೆ ಪುಸ್ತಕ ಓದಿ. ಹಾಗೆ ಹಾಗೆ ಪುಸ್ತಕ ಟೈಟ್ಲ್ ನೋಡಿ ನಾವು ನಿರ್ಧಾರ ಮಾಡೋಕ್ಕಾಗಲ್ಲ. ಸೊ ಈ ಥರ ಪುಸ್ತಕಗಳು ಇರುತ್ತೆ. ಈ ಥರ ಪುಸ್ತಕ ಎಲ್ಲಿ ಪರಿಚಯ ಆಗೋದು ಅಂದ್ರೆ ಇಂಥ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಮಾಡಿದರೆ ಆಗ ನೀವು ಅಂಥ ಪುಸ್ತಕಗಳನ್ನ ಓದ್ಬೋದು. ಆಮೇಲೆ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ನನ್ನ ಅನುಭವದ ಮಾತುಗಳನ್ನೆಲ್ಲ ಹೇಳ್ತೀನಿ. ಪುಸ್ತಕ ಪರಿಚಯ ಮೊದಲನಾಗಿ ಟೈಮ್ ಸರಿಯಾಗಿ ಶುರು ಆಗಬೇಕು. ಕಡಿಮೆ ಜನ ಬರಲಿ, ಜಾಸ್ತಿ ಜನ ಬರಲಿ, ಟೈಮ್ ಸರಿಯಾಗಿ ಶುರು ಆಗಬೇಕು. ಸೊ ಎರಡನೇದಾಗಿ ಇಲ್ಲಿ ಅತಿಥಿಗಳಾಗಲಿ ಅಧ್ಯಕ್ಷರಾಗಲಿ ಯಾವುದು ಫಾರ್ಮಾಲಿಟೀಸ್ ಇರ್ಬೋದು. ಯಾಕೆಂದ್ರೆ ನಾವು ನಮ್ಮ ಕಾರ್ಯಕ್ರಮದ ಉದ್ದೇಶ ಪುಸ್ತಕ ಪರಿಚಯ. ಒಂದು ಪುಸ್ತಕ ಒಂದು ಗಂಟೆ ಒಳಗೆ ಮುಗಿಬೇಕು. ಅದು ಮುಗಿಬೇಕಂದ್ರೆ ಬೇರೆ ಯಾರ್ದು ಮಾತಿರಬಾರ್ದು. ಯಾರು ಬರ್ತಾರೆ ಪುಸ್ತಕ ಪರಿಚಯಕ್ಕೆ ಅವ್ರು ಮಾತ್ರ ಮಾತಿರ್ಬೇಕು. ಅದಕ್ಕೆ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಸೊ ಹಾಗಾಗಿ ಅದು ಎರಡನೇದು ಸಕ್ಸಸ್ ಆಗೋದಕ್ಕೆ ನಾನು ಹೇಳ್ತೀನಿ, ಸಕ್ಸಸ್ ಆಗೋಕ್ಕೆ. ಆಮೇಲೆ ಆದಷ್ಟು ಲೋಕಲ್ ರಿಸೋರ್ಸ್ ಪರ್ಸನ್ಸ್ನ ಬಳಸ್ಕೋಬೇಕು. ಯಾಕೆಂತಂದ್ರೆ ಇಲ್ಲೇ ಕೊರತೆ ಇಲ್ಲ ಈ ಊರಿನಲ್ಲಿ. ನಾನು ಇಲ್ಲೇ ಓದಿದ್ದು, ಹಾಗಾಗಿ ಇಲ್ಲೇ ರಿಸೋರ್ಸ್ ಪರ್ಸನ್ಗೆ ನಾನಾದ್ರೆ ಹುಡುಕ್ಬೇಕು, ಇಲ್ಲಿ ಏನು ಹುಡುಕ್ಬೇಕಾಗಿಲ್ಲ, ತುಂಬಾ ಜನ ಇದ್ದಾರೆ. ನೀವು ಒಂದು ವರ್ಷ ಅಲ್ಲ 10 ವರ್ಷ ಮಾಡಿದ್ರೆ ಮುಗಿಯಲ್ಲ, ಅಷ್ಟು ಜನ ಇದ್ದಾರೆ ಈ ಊರಿನಲ್ಲಿ, ನನಗೆ ಗೊತ್ತಿದೆ. ಸೊ ಹಾಗಾಗಿ ಅದಕ್ಕೇನು ಸಮಸ್ಯೆ ಆಗಲ್ಲ. ಹಾಗಾಗಿ ಆಮೇಲೆ ಪುಸ್ತಕ ಸೆಲೆಕ್ಟ್ ಮಾಡ್ಬೇಕಾದ್ರೆ ಹೇಳ್ಬೇಕು, ಪುಸ್ತಕದೊಳಗೆ ಏನಿದೆ ಅದು ಮಾತ್ರ ಹೇಳ್ಬೇಕು. ಪುಸ್ತಕ ಪರಿಚಯ ಅಂದ್ರೆ ಪುಸ್ತಕದೊಳಗೆ ಏನಿದೆ ಅದೇ ಹೇಳ್ಬೇಕು. ಪುಸ್ತಕ ಅಂತ ಹೇಳಿ ಪುಸ್ತಕ ಪರಿಚಯ ಅಂತ ಹೇಳಿ ಪುಸ್ತಕ ಬಿಟ್ಟು ಬೇರೆ ಬೇರೆ ವಿಷಯನ ಮಾತಾಡಿದಾಗ ಇದಾಗತ್ತೆ, ಟೈಮ್ ವೇಸ್ಟ್ ಆಗುತ್ತೆ ಪುಸ್ತಕ. ಆಮೇಲೆ ಅದೊಂದು ಹೇಳ್ಬೇಕು. ಆಮೇಲೆ ಪ್ರತಿ ತಿಂಗಳು ಬಂದವರಿಗೆಲ್ಲ ಒಳ್ಳೊಳ್ಳೆ ಉಪಹಾರಗಳನ್ನ, ಯಾಕೆ ಹೋಟ್ಲ್ ಕೆಳಗಡೆ ಇದೆ, ಸೊ ಹಾಗಾಗಿ ಒಳ್ಳೊಳ್ಳೆ ಉಪಹಾರಗಳನ್ನ ಪ್ರತಿ ತಿಂಗಳು ಕೊಡಬೇಕು. ಆ ಖಂಡಿತ ಹಾಗೆ ಮಾಡಬೇಡಿ.